ಮತ್ತು ಸಮಯಪಾಲನೆ ಯಶಸ್ಸಿನ ಕಲಿಕೆ. ಬೀದರ್ನ ಶಾಹೂ ಮಹಾರಾಜ್ ಫಾರ್ಮಸಿ ಕಾಲೇಜ್ನ ಗ್ರ್ಯಾಜುಯೇಷನ್ ಡೇ ಅದ್ದೂರಿಯಾಗಿ ಜರುಗಿತು. ಪ್ರತಾಪ್ ನಗರದ ಖಾಸಗಿ ಸಭಾಂಗಣದಲ್ಲಿ ಗ್ರ್ಯಾಜುಯೇಷನ್ ಡೇ ಕಾರ್ಯಕ್ರಮವನ್ನು ಆಯೋಜಿಸಿದರು. ಶಿಸ್ತು ಮತ್ತು ಸಮಯಪಾಲನೆ ವಿದ್ಯಾರ್ಥಿಗಳ ಸಾಧನೆಯ ಮೆಟ್ಟಿಲಾಗಿವೆ. ಜೀವನದಲ್ಲಿ ಸ್ಪಷ್ಟ ಗುರಿ ಇಟ್ಟು ಶ್ರಮಿಸಿದರೆ ಖಂಡಿತ ಯಶಸ್ಸು ಸಾಧ್ಯವಾಗುವುದು ಎಂದು ಅತಿಥಿ ಗಣ್ಯರು ಮಕ್ಕಳಿಗೆ ಒಂದು ಕಿವಿಮಾತನ್ನ ಹೇಳಿದರು. ಈ ಕಾರ್ಯಕ್ರಮವು ಬೀದರ್ನ ಪ್ರತಾಪ್ ನಗರದಲ್ಲಿರುವ ಖಾಸಗಿ ಸಭಾಂಗಣದಲ್ಲಿ ಶಾಹೂ ಮಹಾರಾಜ್ ಫಾರ್ಮಸಿ ಕಾಲೇಜ್ ವತಿಯಿಂದ ಆಯೋಜಿಸಲಾಗಿದ್ದ ಗ್ರಾಜ್ಯುಯೇಷನ್ ಡೇ ಕಾರ್ಯಕ್ರಮದಲ್ಲಿ ಬಂದಂತ ಅತಿಥಿ ಗಣ್ಯರು ಮಕ್ಕಳಿಗೆ ಒಂದಿಷ್ಟು ಕಿವಿಮಾತುಗಳನ್ನ ಹೇಳಿ ಅಭಿನಂದನೆಯನ್ನ ಸಲ್ಲಿಸಿದರು. ಕನಸುಗಳನ್ನ ಕಟ್ಟಿಕೊಂಡು ಹಗಲಿರುಳು ಶ್ರಮಿಸಿ ಪದವಿ ಪಡೆದ ವಿದ್ಯಾರ್ಥಿಗಳಿಗೆ ಪೋಷಕರ ಸಮ್ಮುಖದಲ್ಲಿ ಪೋಷಕರ ಜೊತೆಗೆ ಅವರ ಕಲಿಕೆಯ ಸಾಧನೆಯ ಸರ್ಟಿಫಿಕೇಟ್ ಅನ್ನ ಕೈಯಲ್ಲಿ ನೀಡಿ, ಹೂವು ಮತ್ತು ಶಾಲು ಹೊದಿಸಿ ಶಾಹೂ ಮಹಾರಾಜ್ ಫಾರ್ಮಸಿ ಕಾಲೇಜಿನ ಆಡಳಿತ ಮಂಡಳಿ ಸನ್ಮಾನಿಸಿ ಗೌರವಿಸಿದರು. ಈ ಕಾರ್ಯಕ್ರಮದಲ್ಲಿ ಡೈಮಂಡ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ನ ಅಧ್ಯಕ್ಷರಾದ ವೈ ಮಾಧವರಾವ್, ಡಾಕ್ಟರ್ ಸಲೀಮುದ್ದೀನ್ ಖಾನ್ ದಾವಣಗೆರೆ, ಪ್ರಾಚಾರ್ಯರು ಡಾಕ್ಟರ್ ಎಲ್.ಡಿ. ಶ್ರೀನಿವಾಸ್, ಅನಿಲ್ ಕುಮಾರ್ ಕಾಳೆ, ಡಾಕ್ಟರ್ ನಿತಿನ್ ಗುದ್ಗೆ, ಶೇಖ್ ಮಸ್ತಾನ್ ವಲಿ ಹಾಗೂ ಶಾಹೂ ಮಹಾರಾಜ್ ಫಾರ್ಮಸಿ ಕಾಲೇಜಿನ ಡಾಕ್ಟರ್ ಸಂಜೀವ್ ಕುಮಾರ್ ಬಿರಾದರ್ ಅವರು ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯೂ ಸಹ ವಹಿಸಿದರು. ಈ ಕಾರ್ಯಕ್ರಮದಲ್ಲಿ ಬೋಧಕ ವೃಂದ ಮತ್ತು ವಿದ್ಯಾರ್ಥಿಗಳು, ಪೋಷಕರು ಹೆಚ್ಚೆಚ್ಚಾಗಿ ಭಾಗವಹಿಸಿ ಮಕ್ಕಳಿಗೆ, ಗ್ರ್ಯಾಜುಯೇಷನ್ ಪಡೆದ ಮಕ್ಕಳಿಗೆ ಅಭಿನಂದನೆಯನ್ನ ಸಲ್ಲಿಸಿದರು.
ಈ ದಿನ ಸಾಹು ಮಹಾರಾಜ್ ಕಾಲೇಜಿನ ಗ್ರ್ಯಾಜುಯೇಷನ್ ಡೇ ಸಮಾರೋಹವನ್ನು ಏರ್ಪಡಿಸಲಾಗಿತ್ತು. ನಮಗೆಲ್ಲ ಅವರು ಮುಖ್ಯ ಅತಿಥಿಗಳಾಗಿ ಕರೆದಿದ್ದರು. ಇಂದು ಸುಮಾರು 50 ಮಕ್ಕಳ ಭವಿಷ್ಯ ರೂಪಿಸಿದ್ದಾರೆ ಈ ಕಾಲೇಜಲ್ಲಿ. ಭವಿಷ್ಯ ರೂಪಿಸಿದ್ದಕ್ಕೆ ಒಂದು ಸರ್ಟಿಫಿಕೇಟ್ ಆಗಿ ಕೋರ್ಸ್ ಕಂಪ್ಲೀಷನ್ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಸೊ ಇದೊಂದು ಮಹತ್ವದ ಕೆಲಸ. ಮಕ್ಕಳ ಭವಿಷ್ಯ ರೂಪಿಸೋದು ಒಂದು ಮಹತ್ವದ ಕೆಲಸ. ಇಂತಹ ಒಂದು ಕೆಲಸ ಮಾಡುವಂಥ ಇಂಥ ಇನ್ಸ್ಟಿಟ್ಯೂಷನ್ಸು ಮತ್ತು ಆ ಇನ್ಸ್ಟಿಟ್ಯೂಷನ್ನ ಮಾಲೀಕರಾದ ನಮ್ಮ ಅನಿಲ್ ಕಾಳೆ ಸರ್, ಕಾಳೆ ಫ್ಯಾಮ್ಲಿಗೆ ನಾನು ಹೃತ್ಪೂರ್ವಕವಾದ ಆನಂದವನ್ನು ಬಯಸ್ತೇನೆ. ಓಕೆ, ಅವರ ಇಂಥ ಒಳ್ಳೆಯ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಮತ್ತು ಇದರಲ್ಲಿ ಅತಿ ಒಂದು ಒಳ್ಳೆಯ ಒಂದು ಇದು ಕಾಣಿಸಿದ್ದೇನೆಂದರೆ, ನನಗೆ ಮಕ್ಕಳ ಜೊತೆಯಲ್ಲಿ ಅವರ ಪೇರೆಂಟ್ಸ್ ಕೂಡ, ಅವರ ತಂದೆ ತಾಯಿಗಳನ್ನು ಕೂಡ ಅವರು ಸನ್ಮಾನಿಸಿದ್ದಾರೆ. ಅದು ಒಂದು ತುಂಬ ಒಳ್ಳೆಯ ಒಂದು ಕಾರ್ಯ ಅಂತ ನನಗೆ ಅನಿಸಿದೆ. ಯಾಕಂದರೆ ಮಕ್ಕಳ ಭವಿಷ್ಯ ರೂಪಿಸೋದ್ರಲ್ಲಿ ನಮ್ಮ ಅವರ ತಂದೆ ತಾಯಿಗಳ ಇದು ತುಂಬ ಜಾಸ್ತಿ ಇರ್ತದೆ, ಶ್ರಮೆ ಜಾಸ್ತಿ ಇರ್ತದೆ. ಆ ತಂದೆ ತಾಯಿಗಳನ್ನ ಒಂದು ಸನ್ಮಾನಿಸಿದ್ದು ಒಂದು ನನಗೆ ತುಂಬ ಒಳ್ಳೇದನ್ಸಿತ್ತು, ತುಂಬ ಖುಷಿ ಆಯಿತು ಇದೊಂದು ಈ ಕಾರ್ಯಕ್ರಮದಲ್ಲಿ. ಮತ್ತು ಇದೇ ರೀತಿ ಈ ಸಂಸ್ಥೆ ಇನ್ನೂ ಮುಂದುವರಿಬೇಕು, ಇನ್ನೂ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಬೇಕು ಅಂತ ನಾನು ನನ್ನ ಹಾರೈಸ್ತೇನೆ. ಡಾಕ್ಟರ್ ಸಲೀಮುಲ್ಲಾ ಖಾನ್, ನಾನು PA college ಫಾರ್ಮಸಿಯ ಪ್ರಿನ್ಸಿಪಲ್ ಹಾಗೂ ರಾಜೀವ್ ಗಾಂಧಿ ಯೂನಿವರ್ಸಿಟಿ BOS UG chairman ಆಗಿದ್ದೇನೆ. ಹಾಗೆಯೇ ನಾನು ಫಾರ್ಮಸಿ ಕೌನ್ಸಿಲನ್ನು ಸೆಂಟ್ರಲ್ ಕೌನ್ಸಿಲ್ ಮೆಂಬರ್ ಕೂಡ ಆಗಿದ್ದೇನೆ.
ನಾನು ಡಾಕ್ಟರ್ ನಿತಿನ್ ಚಂದ್ರಕಾಂತ್ ಗುದ್ಗೆ, ಇಂಟರ್ವೆನ್ಷನಲ್ ಕಾರ್ಡಿಯಾಲಜಿಸ್ಟ್, ನಮ್ಮ ಗುದ್ಗೆ ಹಾಸ್ಪಿಟಲ್, ಬೀದರ್. ತುಂಬ ಭಾಳ ಖುಷಿ ಆಯಿತು ಇಲ್ಲಿ ಗ್ರ್ಯಾಜುಯೇಷನ್ ಡೇ ಸೆರೆಮನಿಯಲ್ಲಿ ಬಂದು. ನಮ್ಮ ಬೀದರ್ ಇಷ್ಟು ಮಟ್ಟಿಗೆ ಬೆಳೆದಿದೆ ಅಂತ ನೋಡಿ ಭಾಳ ಖುಷಿ ಆಯಿತು. ಇಲ್ಲಿ ಸ್ಟೂಡೆಂಟ್ಸ್ ಪಾಸ್ ಪರ್ಸೆಂಟೇಜ್ ಇಲ್ಲ, ಎಲ್ಲರಲ್ಲೂ ಡಿಸ್ಟಿಂಕ್ಷನ್ ಬಂದಾರ ಅಂತ ಕೇಳ್ಪಟ್ಟು ಭಾಳ ಖುಷಿ ಆಯಿತು. ಸೊ ನಾನು ನಿಮ್ಗೆ ಎಲ್ಲರಿಗೆ ಸೊ ಒಳ್ಳೆ ಬ್ರೈಟ್ ಫ್ಯೂಚರನ್ನು ವಿಶ್ ಮಾಡ್ಲಿಕ್ಕೆ ಬಂದಿದೆ. ಭಾಳ ಖುಷಿ ಆಯಿತು. Thank you.
Professor of Pharmacology, JJM Medical College, Davanagere ಮತ್ತು ಸೆನೆಟ್ ಮೆಂಬರ್ ಇದ್ದೀನಿ sir, Rajiv Gandhi University of Health Sciences, Bengaluru. So ಸುಮಾರು 600 ಕಿಲೋಮೀಟ್ರ್ ದೂರದಿಂದ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಒನ್ ಆಫ್ the participant ಆಗಿದ್ದು ತುಂಬಾ ಖುಷಿ ಆಯಿತು. ಇಲ್ಲಿ ಪೋಷಕರಿಗೆ, ಆಮೇಲೆ ಬೋಧಕ ಮತ್ತು ಬೋಧಕೇತರ ವರ್ಗ ಎಲ್ಲರಿಗೂ ಸನ್ಮಾನ ಮಾಡಿದ್ದಾರೆ. ಇದೊಂದು ಯುನೀಕ್ ಪ್ರೋಗ್ರಾಮ್ ಅಂತ ನನಗೆ ಅನಿಸ್ತು. I wish all best to all the teachers, students, at the same time Kale family and our beloved principal Doctor Sanjeev Biradar sir. Wish all the best. Thank you.
Graduation ಡೇಗೆ ಬಂದಿರೋ ಎಲ್ಲ ಗೆಸ್ಟ್ಗೆ ನಾನು ತುಂಬ ಹೃದಯದಿಂದ ಧನ್ಯವಾದ ಹೇಳಕ್ಕೆ ಇಚ್ಛಪಡ್ತೇನೆ. ಮತ್ತು ಗ್ರ್ಯಾಜುಯೇಟ್ ಆಗಿರೋ ಎಲ್ಲ ಸ್ಟೂಡೆಂಟ್ಸ್ಗೂ ತುಂಬ ಹೃದಯದ ಧನ್ಯವಾದಗಳು ಮತ್ತು ಕಂಗ್ರ್ಯಾಚುಲೇಷನ್ಸ್. ಔಟ್ ಆಫ್ 50 50 ಎಲ್ಲ ಸ್ಟೂಡೆಂಟ್ಸ್ ಡಿಸ್ಟಿಂಕ್ಷನಾಗಿ ಪಾಸ್ ಆಗಿದ್ದಾರೆ ಮತ್ತು 100% ಪ್ಲೇಸ್ಮೆಂಟು ಆಗಿದೆ. ಇಡೀ ನಮ್ಮ ಟೀಚಿಂಗ್, ನಾನ್ ಟೀಚಿಂಗ್ ಮತ್ತು ನಮ್ಮ ಪ್ರಿನ್ಸಿಪಲ್ಗೆ, ನಮ್ಮ ಮಾಧವರಾವ್ ಸರ್ಗೆ, ಎಲ್ಲರಿಗೆ ಧನ್ಯವಾದಗಳು. ಇದೇ ಥರ ಮುಂದೆ ಬೀದರಲ್ಲೂ ಈ ಥರ ನಡೀತಾ ಇದೆ ಕ್ಯಾಂಪಸ್ಸು. ಬರೀ ಬೆಂಗಳೂರಲ್ಲಿ, ತುಮಕೂರಲ್ಲಿ ಆ ಕಾಲೇಜ್ಗಳಲ್ಲೇ ಕ್ಯಾಂಪಸ್ ಎಲ್ಲ ಆಗುತ್ತೆ. ಇವಾಗ ಬೀದರಲ್ಲೂ ಆಗ್ತಾಯಿದೆ. ಅದಕ್ಕೆ ನಾನು ನಮ್ಮ ಎಲ್ಲ ಸ್ಟಾಫ್ಗೆ ಮತ್ತು ಮ್ಯಾನೇಜ್ಮೆಂಟ್ಗೆ ಎಲ್ಲರಿಗೆ ಧನ್ಯವಾದ ಹೇಳಕ್ಕೆ ತಿಳಿಸ್ತೇನೆ.
ಗ್ರ್ಯಾಜುಯೇಷನ್ ಡೇ, ನಮ್ಮ ಸಂಸ್ಥೆ ಶ್ರೀ ಶಾಹೂ ಮಹಾರಾಜ್ ಕಾಲೇಜ್ ಆಫ್ ಫಾರ್ಮಸಿಯ ಸೆಕೆಂಡ್ ಗ್ರ್ಯಾಜುಯೇಷನ್ ಡೇ ಇವತ್ತು ನಾವು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಇಂದು ಮುಖ್ಯವಾಗಿ ನಮ್ಮ ಎರಡನೇ ಬ್ಯಾಚ್ ತೇರ್ಗಡೆ ಆಗಿದೆ. ಅದರಲ್ಲಿ 100% ರಿಸಲ್ಟ್, ಅಂದರೆ ಟೋಟಲ್ ಆಗಿ 50 ಹುಡುಗರು ನಮ್ಮಲ್ಲಿ ಅಪಿಯರ್ ಆಗಿ 50ಕ್ಕೆ 50 ಹುಡುಗರು ಕೂಡ 100% ರಿಸಲ್ಟ್ ನಮ್ಮ ಸಂಸ್ಥೆಗೆ ತಂದು ನಮ್ಮ ಶಾಲೆಯ ಕೀರ್ತಿಯನ್ನು ಹೆಚ್ಚಿಸುತ್ತಾರೆ. ಅದೇ ರೀತಿಯಾಗಿ ಅವರಿಗೆ ಸನ್ಮಾನ ಮಾಡಲು ಅತಿ ದೂರದಿಂದ, ಮಂಗಳೂರಿಂದ ಡಾಕ್ಟರ್ ಸಲೀಮುಲ್ಲಾ ಖಾನ್ ಸರ್, ನಮ್ಮ PCI ಸೆಂಟ್ರಲ್ ಕೌನ್ಸಿಲ್ ಮೆಂಬರ್ ಅವರು, ಆಮೇಲೆ ದಾವಣಗೆರೆಯಿಂದ ನಮ್ಮ doctor L D. Srinivas sir, senate member Rajiv Gandhi ಅವರು, ಆಮೇಲೆ ನಮ್ಮ ಜಿಲ್ಲೆಯ ಪ್ರತಿ ಮನೆ ಮನೆಗೂ ಪರಿಚಯ ಇರುವಂಥ ಡಾಕ್ಟರ್ ನಿತಿನ್ ಗುದ್ಗೆ ಸರ್, ಕಾರ್ಡಿಯಾಲಜಿಸ್ಟ್ ಅವರು ಕೂಡ ಬಂದಿದ್ದಾರೆ. ಹಾಗೆ ಈ ಒಂದು ಮಹತ್ತರದ ಸಾಧನೆಗೆ ವಿಶೇಷವಾಗಿ ನಮ್ಮ ಮ್ಯಾನೇಜ್ಮೆಂಟ್, ನಮ್ಮ ಅನಿಲ್ ಕುಮಾರ್ ಕಾಳೆ ಸರ್ ಅವರು ಏನೊಂದು ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ, ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಅದೇ ರೀತಿಯಾಗಿ ಅವರು ನಮಗೆ ಎಲ್ಲ ಫೆಸಿಲಿಟೀಸನ್ನು ಕೊಟ್ಟಾಗ ಅದನ್ನು ಎಕ್ಸಿಕ್ಯೂಟ್ ಮಾಡೋಕ್ಕಾಗಿ ನಮ್ಮ ಡೈಮಂಡ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ನ ಚೇರ್ಮನ್ ಆದಂಥ ವೈ ಮಾಧವರಾವ್ ಸರ್ ಅವರಿಗೆ ಅವರ ಒಂದು ಏನು ಗೈಡೆನ್ಸ್ ಇದೆ ನಮಗೆ, ಸರ್ ಗೈಡೆನ್ಸಿಂದ ಹಾಗೆ ಸರ್ ಎಲ್ಲ ಫೆಸಿಲಿಟಿ ಪ್ರೊವೈಡಿಂದ ಇಂದು ಈ ಒಂದು ಮಟ್ಟಕ್ಕೆ ನಮ್ಮ ವಿದ್ಯಾರ್ಥಿಗಳು ಸಾಧನೆ ಬೀರಿ ಒಂದು ಯಶಸ್ಸನ್ನು ತಂದಿದ್ದಾರೆ ಅಂತ ಹೇಳಲು ಇಚ್ಛೆ ಪಡುತ್ತೇನೆ. Myself, Doctor Sanjeev Kumar Biradar, Principal, Shri Shahu Maharaj College of Pharmacy, Bidar.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.